ಮಾರುತಿ ರಾವ್ರವರು 5 ಜನ ವೈದ್ಯರ ಸಹಕಾರದಿಂದ ಮಾರುತಿ ವೆಲ್ಫೇರ್ ಟ್ರಸ್ಟ್ ಅನ್ನು ನಡೆಸುತ್ತಿದ್ದಾರೆ. ಮಾರುತಿ ವೆಲ್ಫೇರ್ ಟ್ರಸ್ಟ್ನಲ್ಲಿ 9 ಜನ ವೈದ್ಯರು ಕಾರ್ಯನಿರ್ವಹಿಸುತ್ತಿದ್ದಾರೆ. 6 ಜನ ಸಿಬ್ಬಂದಿಗಳಿದ್ದಾರೆ.
ಬೀದರ್ನಲ್ಲಿ ಅನೇಕ ವೈದ್ಯರಿದ್ದಾರೆ, ಪರಿಣಿತರಿದ್ದಾರೆ. ಇಂತಹವರ ಬಗ್ಗೆ ಅದೆಷ್ಟೋ ಜನರಿಗೆ ಗೊತ್ತಿಲ್ಲ. ಮಾರುತಿ ಕಾಂಪೌಂಡರ್ ಎಂದರೆ ಹಳ್ಳಿ ಹಳ್ಳಿಗಳಲ್ಲಿಯೂ ಚಿರಪರಿಚಿತವಾದ ಹೆಸರು. ನಗರದ ಯಾವ ಮೂಲೆಗೆ ಬಂದು ಮಾರುತಿ ಕಾಂಪೌಂಡರ್ ಕ್ಲಿನಿಕ್ಗೆ ಹೋಗಬೇಕು ಎಂದರೆ ಸಾಕು, ಆಟೋದವರು ಅಲ್ಲಿಗೆ ಸುಲಭವಾಗಿ ಕರೆದುಕೊಂಡು ಹೋಗುತ್ತಾರೆ. ತಮ್ಮ ಅಪರೂಪ ಸೇವೆಯ ಮೂಲಕ ಜನಮನವನ್ನು ಗೆದ್ದವರು ಮಾರುತಿರಾವ್ ಚಂದನಹಳ್ಳಿಯವರು.
ಗುಲ್ಬರ್ಗಕ್ಕೆ ಮಲೇರಿಯಾ ಆಫೀಸ್ದಾಗ ಇದು ಇಂಟ್ರ್ವ್ಯೂ ಬಂತು ಸರ್. ಮಸಳೇಕರ್ ನಮ್ಗೆ ಇಂಟ್ರ್ವ್ಯೂ ತೊಗೊಂಡ್ರು. ಅವಾಗ ಅವ್ರೇನಂದ್ರು, ನಾನು ನಿನಗೆ ಸೆಲೆಕ್ಷನ್ ಮಾಡ್ತೀನಿ ಅಂದ್ರೆ ನಾ ಎಲ್ಲ ಆಫೀಸ್ದಾಗ ಏನು ಕೆಲಸ ಕೊಟ್ಟೆ ಅವ್ರ ಕೆಲಸ ಎಲ್ಲ ನೀವು ಮಾಡಬೇಕಾಗ್ತದಪ್ಪ ಅಂತಂದ್ರೆ. ರಾಮರೆಡ್ಡಿ ಬಾಜುನೇ ಇದ್ರು ಸರ್, ಅವ್ನು ಜಾಡು ಹೊಡ್ಲಕ್ಕೂ ತಯಾರನ, ಬಟ್ಟೆ ಒಗಿಲಕ್ಕೂ ತಯಾರನ, ನೀವು ಅವನಿಗೆ ಜಾಬ್ ಕೊಡ್ರಿ ಮೊದಲು ಅಂತಾರೆ. ಆಯ್ತಪ್ಪ, ನಿನ್ನ ಮನೆಗೆ ಆರ್ಡರ್ ಕಳಿಸ್ತೀನಿ. 2 ದಿವಸದಾಗ ಆರ್ಡರ್ ಬಂತು ಸರ. ಇಲ್ಲಿ ಮಲೇರಿಯಾ ಮೆಡಿಕಲ್ ಆಫೀಸ್ಗೆ ನಾ ಇದು ಒಂದು ಜಾಯ್ನ್ ಆದ ಸರ.
ಇವರ ಎಲೆಮರೆಯ ಕಾಯಿನಂತಿರುವ ಬಹುಮುಖಿ ಕಾರ್ಯಗಳನ್ನು ಅವಲೋಕಿಸಿದರೆ ವೈದ್ಯೋ ನಾರಾಯಣೋ ಹರಿಹಿ ಎಂಬ ಮಾತು ಅಕ್ಷರಶಃ ಸತ್ಯವೆನಿಸುತ್ತದೆ. 76 ವರ್ಷದ ಮಾರುತಿರಾವ್ರವರು ಮೂಲತಃ ಹುಮನಾಬಾದ್ ತಾಲೂಕಿನ ಚಂದನಹಳ್ಳಿ ಗ್ರಾಮದವರು. MBBS ಓದಿದವರಲ್ಲ, ಆದರೆ ಜಿಲ್ಲೆಯ ಸಹಸ್ರಾರು ರೋಗಿಗಳಿಗೆ ಇವರೇ ನೆಚ್ಚಿನ ವೈದ್ಯ. ಬಡ ರೋಗಿಗಳಿಗೆ ಇವರು ದೇವರಿದ್ದಂತೆ. ಅನೇಕ ಕಷ್ಟಗಳನ್ನ ತೋರ್ಪಡಿಸದೆ ಜನಸೇವೆಯಲ್ಲಿ ತೊಡಗಿಸಿಕೊಂಡು ಸಾರ್ಥಕತೆ ಕಾಣುತ್ತಿರುವ ವಿಶಿಷ್ಟ ಜೀವಿ ಮಾರುತಿಯವರು. 53 ವರ್ಷಗಳಿಂದಲೂ ಇವರ ಅವಿರತ ವೈದ್ಯಕ್ಷೇತ್ರದ ಸೇವೆಯಿಂದ ಲಕ್ಷಾಂತರ ಕುಟುಂಬಗಳಿಗೆ ಆರೋಗ್ಯ ಭಾಗ್ಯ ದೊರಕಿದೆ. ಇವರಿಂದ ಚಿಕಿತ್ಸೆ ಪಡೆದವರು ಬೇಗ ಗುಣಮುಖರಾಗುತ್ತಾರೆ ಎಂಬುದು ಬೀದರ್ ಜನಮನದಲ್ಲಿದೆ. ನೂರಾರು ಹಳ್ಳಿಯ ಜನರು ಡಾಕ್ಟರ್ ಅಂದ್ರೆ ಮಾರುತಿ ಕಾಂಪೌಂಡರ್ ಹಾಗೆ ಇರಬೇಕೆಂದು ಉದ್ಗರಿಸುತ್ತಾರೆ.
ನಮ್ಮ ಮನೆಯವರು ಭಾಳ ಚಲೋ ನೋಡ್ಕೋತಾರೆ ನಮ್ಗೆ. ಭಾಳ ಸಣ್ಣ ಹಿಡಿದು ನೋಡ್ಕೋತಾ ಇರ್ತಾರೆ, ಔಷಧ ಕೊಡ್ತಾರೆ ನಮಗೆಲ್ಲ. ಕಾಲೆಲ್ಲ ಬ್ಯಾನಿ ಆಗಿಂದು, ಕೈ ಬ್ಯಾನಿ ಆಗಿಂದೆಲ್ಲ ಟ್ರೀಟ್ಮೆಂಟ್ ಚಲೋ ಕೊಡ್ತಾರೆ ನಮಗೆಲ್ಲ. ನೋಡಿ ಚಲೋ ನೋಡ್ಕೋತಾರೆ. ನಮ್ಮ ಹುಡುಗ ಇದ್ದನು, ನಮ್ಮ ಹುಡುಗ ಭೀ ಸರಿ ಇದ್ದ, ನಾವು ಭೀ ನಾವು ಸರಿ ಇತ್ತು.
ಮಡಿವಾಳ ಸಮಾಜದ ಮಾರುತಿರಾವ್ ಬಡ ಕುಟುಂಬದಿಂದ ಬಂದವರು. ಶಾಲೆ ಓದುವುದಕ್ಕೂ ಕಷ್ಟದ ಸಮಯದಲ್ಲಿ 10ನೇ ಕ್ಲಾಸ್ ಪಾಸಾಗಿ ಡಿ ಫಾರ್ಮಸಿ ಮಾಡಿದವರು. 1962ರಲ್ಲಿ ಜಿಲ್ಲಾ ಆಸ್ಪತ್ರೆಯಲ್ಲಿ ಫಾರ್ಮಸಿಸ್ಟ್ ಆಗಿ ಸೇವೆಗೆ ಸೇರಿಕೊಂಡರು. ಈ ಕಾಯಕ ಅವರಿಗೆ ತೃಪ್ತಿ ತರಲಿಲ್ಲವಾದ ಕಾರಣ 1967ರಲ್ಲಿ ಸರ್ಕಾರಿ ಕೆಲಸದಿಂದ ಸ್ವಯಂ ನಿವೃತ್ತಿ ಪಡೆದು ತಮ್ಮದೇ ಕ್ಲಿನಿಕ್ ಪ್ರಾರಂಭಿಸಿ ಜನಾರೋಗ್ಯ ಸೇವೆ ಆರಂಭಿಸಿದರು.
ಯಾವತ್ತೂ ರೋಗಿಗಳಿಂದ ಇಷ್ಟೇ ಹಣ ಬೇಕೆಂದು ಕೇಳಿದವರಲ್ಲ. ರೋಗಿಗಳು ಕೊಟ್ಟಷ್ಟನ್ನು ತೆಗೆದುಕೊಂಡು ಉತ್ತಮ ಚಿಕಿತ್ಸೆ ನೀಡುತ್ತಿದ್ದಾರೆ. ಖಾಸಗಿ ಸೇವೆ ಸಲ್ಲಿಸುತ್ತಲೇ 1982ರಲ್ಲಿ RMP ವೈದ್ಯರಾದರು. ಆಗ ಮಾರುತಿ ವೆಲ್ಫೇರ್ ಟ್ರಸ್ಟ್ ಪ್ರಾರಂಭಿಸಿ ತಮ್ಮ ಸೇವಾ ಕಾರ್ಯವನ್ನು ವಿಸ್ತರಿಸಿಕೊಂಡರು. ಇಂದಿಗೂ ನೂರಾರು ರೋಗಿಗಳಿಗೆ ಚಿಕಿತ್ಸೆ ಕೊಡುತ್ತಾ ಲೆಕ್ಕವಿಲ್ಲದಷ್ಟು ಬಡವರ ಬಾಳಲ್ಲಿ ಸಂತಸದ ಭಾವ ಮೂಡಿಸಿದ್ದಾರೆ. ಅನೇಕರಿಗೆ ಬಸ್ಸಿಗೆ ಹೋಗಲು ತಾವೇ ಹಣ ಕೊಟ್ಟು ಕಳುಹಿಸಿದ ನಿದರ್ಶನಗಳೂ ಇವೆ.
ಸೊಸೈಟಿನಲ್ಲಿ ಡೌನ್ ಥ್ರೋಡ್ ಪರ್ಸನ್ಸ್ ಅವರಿಗೆ ಸೇವೆ ಮಾಡ್ತಾ ಇದ್ದಾರೆ. ದೊಡ್ಡವರಿಗೆ ಸೇವೆ ಮಾಡಲಿಕ್ಕೆ ಭಾಳ ಜನ ಸಿಗ್ತಾರೆ, ಬಟ್ ಗರೀಬರಿಗೆ ಯಾರೂ ಸಿಗೋದಿಲ್ಲ. ಗರೀಬರಿಗೆ ಸಿಗೋರು ಇವರೇ, ಇವರೇ ಮಾಡ್ತಾ ಇದ್ದಾರೆ. ನಮ್ಮ ಬೀದರ್ನಲ್ಲಿ ಎಷ್ಟು ಗರೀಬ್ ಜನ ಇದ್ದಾರೆ ಅವ್ರದ್ದೆಲ್ಲ ಸೇವೆ ಇವರೇ ಮಾಡಿದ್ದಾರೆ, ಇವರೇ ಮಾಡ್ತಾ ಇದ್ದಾರೆ. ಆಮೇಲೆ ಇವರು <clears throat> ಒಂದು ತನ್ನ ಸಲುವಾಗಿ ತನ್ನ ಲೈಫ್ನಲ್ಲಿ ಎಷ್ಟೋ ಅವರಿಗೆ ಕಷ್ಟ ಇರ್ಬೋದು, ದುಃಖ ಇರ್ಬೋದು, ಈ ಮನುಷ್ಯ ಇದು ಯಾರಿಗೂ ತೋರಿಸೋದಿಲ್ಲ.
ಕಳೆದ 1.5 ದಶಕದಿಂದ ಅಕ್ಕಮಹಾದೇವಿ ಕಾಲೇಜಿನ ಎದುರು ಗುರುನಗರದಲ್ಲಿ ಇವರ ಕ್ಲಿನಿಕ್ ಇದೆ. ಬೆಳಗ್ಗೆಯಿಂದ ರಾತ್ರಿಯವರೆಗೆ ರೋಗಿಗಳ ದಂಡೇ ಇರುತ್ತದೆ. ರೋಗಿಗಳ ಅರ್ಧ ನೋವನ್ನು ತಮ್ಮ ನಯ ವಿನಯದ ಮಾತಿನಿಂದಲೇ ಗುಣಪಡಿಸುತ್ತಾರೆ. ಸಾಕಷ್ಟು ಕ್ಲಿಷ್ಟಕರ ಸಮಸ್ಯೆ ಹೊತ್ತು ಬರುವವರಿಗೆ ಪರಿಣಿತ ವೈದ್ಯರನ್ನ ಕರೆಯಿಸಿ ಶಸ್ತ್ರಚಿಕಿತ್ಸೆಯ ಅಗತ್ಯವಿದ್ದಲ್ಲಿ ಅದನ್ನೂ ಮಾಡಿಸುತ್ತಾರೆ. ಎಷ್ಟೋ ಬಡ ರೋಗಿಗಳಿಗೆ ಉಚಿತ ಶಸ್ತ್ರಚಿಕಿತ್ಸೆ ಮಾಡಿ ಮರು ಜೀವ ಕೊಟ್ಟಿದ್ದಾರೆ. ಅನೇಕ ಕುಷ್ಠರೋಗಿಗಳಿಗೆ ಚಿಕಿತ್ಸೆ ಕೊಟ್ಟು ಅವರನ್ನ ಗುಣಮುಖರನ್ನಾಗಿ ಮಾಡಿ ಸಮಾಜದ ಮುಖ್ಯ ವಾಹಿನಿಗೆ ತಂದ ಶ್ರೇಯಸ್ಸು ಮಾರುತಿಯವರದು. 3 ಕುಷ್ಠರೋಗಿಗಳನ್ನು ಸಂಪೂರ್ಣ ಗುಣಮುಖ ಮಾಡಿ ಅವರಿಗೆ ಮದುವೆ ಮಾಡಿಸಿ ಅವರ ನೆಮ್ಮದಿಯ ಜೀವನಕ್ಕೆ ನಾಂದಿ ಹಾಡಿದ್ದಾರೆ.
ಅಳ್ಕೋತಾ ಬಂದವರು ನಕ್ಕೋತಾ ಅವರ ಒಂದು ಆಸ್ಪತ್ರೆಯಿಂದ ಹೋಗ್ತಾರೆ. ಹೀಗಾಗಿ ಮಾರುತಿ ಕಂಪೌಂಡರ್ ಅವರು ಒಬ್ಬರು ಕಂಪೌಂಡರ್ ಅಲ್ಲ, ಅವರು ವೈದ್ಯರೆಂದು ನಾನು ಮನಸ್ಪೂರ್ವಕ ಹೇಳ್ತೀನಿ. ಹೀಗಾಗಿ ಅವರ ಬಗ್ಗೆ ಮಾತಾಡೋಕೆ ನಂಗೆ ಅತಿಯಾದ ಸಂತೋಷನೂ ಆಗ್ತಾಯಿದೆ, ಅಷ್ಟೇ ಹೆಮ್ಮೆಯೂ ಕೂಡ ಆಗ್ತಾಯಿದೆ. ಹೀಗೆ ನಾನು ಮಾರುತಿ ಕಂಪೌಂಡರ್ ಅವರಿಗೆ ನಾನು ಒಂದು ಹರಸೋದು ಏನಪ್ಪ ಅಂದರೆ, ಅವರ ಸೇವೆ, ಅವರ ಜೀವನದಲ್ಲಿ ಅವರು ಹುಷಾರಿರುವವರೆಗೂ ಅವ್ರಿಗೆ ಸೇವೆ ಸಲ್ಲಿಸ್ಬೇಕನ್ ಅನ್ನುವಂಥ ಒಂದು ಸಂಕಲ್ಪ ಅವರಲ್ಲಿದೆ. ಅವರ ಟ್ರಸ್ಟು ಹಾಗೆ ಮುಂದುವರಿಲಿ.
1982ರಲ್ಲಿ ಮಾರುತಿ ವೆಲ್ಫೇರ್ ಟ್ರಸ್ಟ್ ಸ್ಥಾಪಿಸಿ ತಮ್ಮ ಏಕೈಕ ಪುತ್ರ ವಿಶ್ವಾಸ್ನನ್ನ MBBS ಓದಿಸಿ ವೈದ್ಯ ಪದವಿ ಪಡೆದ ಮಗನ ನೆರವಿನಿಂದ ಸಮಾಜ ಸೇವೆಗೆ ಸಂಕಲ್ಪ ಮಾಡಿಕೊಂಡಿದ್ದ ಮಾರುತಿಯವರಿಗೆ ಮಗ ವಿಶ್ವಾಸ್ 2002ರಲ್ಲಿ ನಿಧನ ಹೊಂದಿದಾಗ ಇವರ ಕಟ್ಟಕಡೆಯ ವ್ಯಕ್ತಿಗೂ ಉತ್ತಮ ಚಿಕಿತ್ಸೆ ಕೊಡಬೇಕೆಂಬ ಕನಸು ಛಿದ್ರವಾಯಿತು. ಪುತ್ರನ ಸಾವು ಮಾರುತಿರಾವ್ ಮತ್ತು ಕುಟುಂಬದವರನ್ನು ಘಾಸಿಗೊಳಿಸಿತು. ಇವರ ಕುಟುಂಬ ಶೋಕ ಸಾಗರದಲ್ಲಿ ಮುಳುಗಿತು. ಕೆಲವು ಕಾಲ ಕ್ಲಿನಿಕ್ಕಿಗೆ ಬರುವುದನ್ನು ಮಾರುತಿರಾವ್ ನಿಲ್ಲಿಸಿದರು. ಹೋದ ಮಗ ಮರಳಿ ಬರಲಾರ, ಬಡ ರೋಗಿಗಳ ನೋವು ಕೇಳದಿದ್ದರೆ ಹೇಗೆ ಎಂದು ಮನಸ್ಸನ್ನು ಗಟ್ಟಿ ಮಾಡಿದ ಮಾರುತಿರಾವ್ ಮತ್ತೆ ಕ್ಲಿನಿಕ್ ಪ್ರಾರಂಭ ಮಾಡಿ ಚಿಕಿತ್ಸೆ ನೀಡಲಾರಂಭಿಸಿ, ರೋಗಿಗಳೇ ನನ್ನ ಪಾಲಿನ ದೇವರು, ಇವರ ಸೇವೆಯಲ್ಲೇ ಮಗನನ್ನು ಕಾಣುವೆ ಎಂದು ದೃಢ ನಿರ್ಧಾರ ತೆಗೆದುಕೊಂಡರು.
ಚಂದನ್ ಹಳ್ಳಿಕರವರು ಜನರ ನೋವನ್ನು ನಿವಾರಿಸುವ ಸಲುವಾಗಿ ಸತತವಾಗಿ ಪ್ರಯತ್ನ ಪಡ್ತಾ ಇದ್ದಾರೆ. ಆ ದೃಷ್ಟಿಯಿಂದ ಇವತ್ತು ಸಮಾಜ ಸೇವೆಯನ್ನು ವೈಜ್ಞಾನಿಕ ಮಾನವೀಯ ಆಧಾರದಿಂದ ನಾವು ವಿಶ್ಲೇಷಿಸಿದಾಗ ಚಂದನ್ ಹಳ್ಳಿಕರ್ ಡಾಕ್ಟರ್ ಸಾಹೇಬರು ಒಬ್ಬ ಅಪಾರ ನಿಷ್ಠಾವಂತ, ಹೃದಯವಂತ ವೈದ್ಯ ಹಾಗೂ ಸಮಾಜ ಸೇವಕರದ.
ಮಗನ ಹೆಸರಿನಲ್ಲಿ ನೌಬಾದ್ ಹತ್ತಿರವಿರುವ 2.5 ಎಕರೆ ತಮ್ಮ ಸ್ವಂತ ಜಾಗದಲ್ಲಿ ಸಿ ವಿಶ್ವಾಸ್ ಮೆಮೋರಿಯಲ್ ಪಾರ್ಕ್ ಅನ್ನು ನಿರ್ಮಾಣ ಮಾಡಿದರು. ಮಗನ ಮೇಲಿನ ಈ ಪ್ರೀತಿಗೆ ಈ ಉದ್ಯಾನವನ ಸಾಕ್ಷಿಯಾಗಿದೆ. ಇಲ್ಲಿ ಡಾಕ್ಟರ್ ವಿಶ್ವಾಸ್ ಸ್ಮಾರಕವಿದೆ. ಹುಲ್ಲು ಹಾಸು, ವಿವಿಧ ಬಗೆಯ ಗಿಡಗಳು, ಆಯುರ್ವೇದದ ಔಷಧೀಯ ಗಿಡಗಳಿವೆ, ಅಲಂಕಾರಿಕ ಹೂಗಿಡಗಳಿವೆ, ಕುಂಕುಮದ ಗಿಡವಿದೆ. ತುಳಜಾಪುರ ಭವಾನಿ ದೇವಸ್ಥಾನ ತಾಯಿಯ ನೆನಪಿನಲ್ಲಿದೆ. ಜ್ಞಾನಗಂಗಾ ವಾಚನಾಲಯವಿದೆ. ಯಾರದೇ ಸಹಕಾರವಿಲ್ಲದೆ ಕೋಟ್ಯಾಂತರ ಬೆಲೆ ಬಾಳುವ ತಮ್ಮ ಜಾಗದಲ್ಲಿ ಲಕ್ಷಾಂತರ ರೂಪಾಯಿ ಖರ್ಚು ಮಾಡಿ ಉದ್ಯಾನವನ ನಿರ್ಮಿಸಿದ್ದಾರೆ. ಪ್ರತಿನಿತ್ಯ ತಾವೇ ಅದರ ನಿರ್ವಹಣೆಯನ್ನು ನೋಡಿಕೊಳ್ಳುತ್ತಾರೆ. ಉದ್ಯಾನವನದಲ್ಲಿ 2 ಕುಟುಂಬಗಳಿಗೆ ಆಶ್ರಯವನ್ನು ಕೊಟ್ಟಿದ್ದಾರೆ. ಪ್ರತಿನಿತ್ಯ ಬೆಳಗ್ಗೆ 6ಕ್ಕೆ ಉದ್ಯಾನವನಕ್ಕೆ ಹೋಗಿ 2.5 ಗಂಟೆ ಅಲ್ಲೇ ಇದ್ದು ನೀರು ಹಾಕಿ ಬರುತ್ತಾರೆ. ಉದ್ಯಾನವನದಲ್ಲಿ ಧ್ಯಾನಾಸಕ್ತನಾಗಿ ಕುಳಿತ ಬೃಹತ್ ಶಿವನ ಪ್ರತಿಮೆ ಆಕರ್ಷಣೀಯವಾಗಿದೆ. ಇಲ್ಲಿ ನಿತ್ಯ ನೂರಾರು ಮಂದಿ ವಾಯು ವಿಹಾರಕ್ಕೆ ಬಂದು ಖುಷಿಪಡುತ್ತಾರೆ. ಹುಟ್ಟಿದ ಮೇಲೆ ಸಾವು ಖಚಿತ. ಇದೇ ಕಾರಣಕ್ಕೆ ಮಾರುತಿರಾವ್ರವರು ಪುತ್ರನ ಸಮಾಧಿ ಪಕ್ಕದಲ್ಲೇ ತಮ್ಮ ಸಮಾಧಿಯನ್ನೂ ಕಟ್ಟಿಕೊಂಡಿದ್ದಾರೆ.
ಆವಾಗಿಲ್ಲಿ ನೌಬಾತ್ನ ನನ್ನ ಲ್ಯಾಂಡ್ ಇತ್ತು, ಅದು ಗಿಫ್ಟ್ ಲ್ಯಾಂಡ್ ಸರ್. ಒಂದು ಟ್ರೀಟ್ಮೆಂಟ್ ಕೊಟ್ಟಿನಿ, ಗಿಫ್ಟ್ ಲ್ಯಾಂಡ್ ಕೊಟ್ಟಿನಿ. ಆ ಗಿಫ್ಟ್ ಲ್ಯಾಂಡ್ ಮಾರಿ ನನ್ನ ನಮ್ಮ ಮಗನಿಗೆ ಹೈಯರ್ ಎಜುಕೇಷನ್ ಕೊಡೋ ಕಡೆ ನಾನು ಮೆಡಿಕಲ್ಗೆ ಹಾಕಿದೆ ಸರ್. ಅದು ಆವಾಗ ಮೆಡಿಕಲ್ ಇದು ಆಗ್ತಾ ಸರ್. ಆವಾಗ ನನಗೆ ಇದಾಯಿತು, ನಾವು ಇದಕ್ಕಿಂತ ನಾವು ಹೆಚ್ಚು ಇದು ಕೆಲಸ ಮಾಡ್ಬೇಕಂದ್ರೆ ಟ್ರಸ್ಟ್ ಮುಖಾಂತರ ಮಾಡ್ಬೇಕಂತ ನಾ ಒಂದು ಟ್ರಸ್ಟ್ ಕಟ್ಟಿದೆ sir, Maruti health welfare trust sir. ಆ ಟ್ರಸ್ಟ್ ಕೆಳಗೆ ನಾ ಎಲ್ಲ ಇದು ಎಲ್ಲ ಹಾಸ್ಪಿಟಲ್ ಎಲ್ಲ ನಡೆಸ್ತಾ ಇದ್ದೀನಿ ಸರ್. ಮಾಡಬೇಕು ಲಾಸ್ಟ್ ಕೊನೆ ಶ್ವಾಸ ನಡೆಯತನ ನನ್ನ ಪೇಷಂಟ್ ಸಂಗತಿ ನಾ ಇರಬೇಕು, ಪೇಷಂಟ್ ಸೇವಾ ಮಾಡ್ತಾ ಇರಬೇಕು. ಸೇವಾ ಮಾಡ್ತಾ ಮಾಡ್ತಾನೆ ನನ್ನ ದೇಹ ತ್ಯಾಗ ನಾ ಭಾಳ ಖುಷಿ ಆಗ್ತೀನಿ ಸರ್. ಅದೇ ನನ್ನೊಂದು ಇದು ಅದ ಸರ್, ಏಮ್ ಅದ ಸರ್.
ಜನಸೇವೆಯಲ್ಲಿ ಸಮಾಧಾನ ಪಡುತ್ತಾ ಸಾವನ್ನು ಸ್ವಾಗತಿಸುತ್ತಿರುವ ಇವರ ಚಿಂತನೆ ಅದ್ಭುತ ಎನ್ನಬಹುದು. ಮಾರುತಿರಾವ್ರವರು ಆರೋಗ್ಯ ಸೇವೆ, ಉದ್ಯಾನವನದ ಮೂಲಕ ಪರಿಸರ ಕಾಳಜಿ ಮೆರೆಯುವ ಜೊತೆಯಲ್ಲೇ ಬುದ್ಧಿಮಾಂದ್ಯ ಮಕ್ಕಳಲ್ಲಿ ಸಹ ಹೊಸ ಆಶಾಕಿರಣ ಮೂಡಿಸಿದ್ದಾರೆ.
2011ರಲ್ಲಿ ಮಾರುತಿ ಹೆಲ್ತ್ ವೆಲ್ಫೇರ್ ಟ್ರಸ್ಟ್ ಅಡಿಯಲ್ಲಿ ಬುದ್ಧಿಮಾಂದ್ಯ ಮಕ್ಕಳ ಪಾಠಶಾಲೆ ಆರಂಭಿಸಿದ್ದಾರೆ. ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ ಇದಕ್ಕೆ ಅನುಮತಿ ನೀಡಿದೆ. ಆದರೆ ಸರ್ಕಾರದ ಯಾವುದೇ ನೆರವಿಲ್ಲದೆ ಈ ಶಾಲೆ ನಡೆಯುತ್ತಿದೆ. ಸದ್ಯ ಇಲ್ಲಿ 41 ಬುದ್ಧಿಮಾಂದ್ಯ ಮಕ್ಕಳಿದ್ದಾರೆ. 5 ಸಿಬ್ಬಂದಿ ಇವರ ಆರೈಕೆ, ಶಿಕ್ಷಣ, ದೈಹಿಕ ಸದೃಢತೆ ನೋಡಿಕೊಳ್ಳುತ್ತಿದ್ದಾರೆ. ಸ್ವತಃ ಮಕ್ಕಳಿಗೆ ಫಿಸಿಯೋಥೆರಪಿ ಕೊಡಿಸುತ್ತಾರೆ. ಮಾರುತಿರಾಯರು ನಿತ್ಯ ಮಕ್ಕಳೊಂದಿಗೆ ಬೆರೆತು ಒಂದಿಷ್ಟು ಸಮಯ ಕಳೆದು ಅದರಲ್ಲೇ ತೃಪ್ತಿ ಕಾಣುತ್ತಾರೆ. ಅಂತಹ ಬುದ್ಧಿಮಾಂದ್ಯ ಮಕ್ಕಳಿಗೆ ಸಮಾಜದಲ್ಲಿ ಸುಲಭವಾಗಿ ಹೊಂದಾಣಿಕೆ ಮಾಡಿಕೊಂಡು ಬದುಕಲು ಅವಕಾಶ ಕಲ್ಪಿಸುತ್ತಿರುವುದು ಇವರ ವಿಶಾಲ ಹೃದಯಕ್ಕೆ ಸಾಕ್ಷಿ ಎನ್ನಬಹುದು.
ಲೋಕದಲ್ಲಿ ನಿಸ್ವಾರ್ಥ ಮನೋಭಾವದ ಸೇವೆ ಅಪೂರ್ವ, ಅನುಪಮ. ಇಂಥ ವ್ಯಕ್ತಿಗಳು ಬಹಳ ವಿರಳ ಅಂತ ನನ್ನ ಭಾವನೆ. ಇವರಿಂದ ಇನ್ನೂ ಕಲ್ತ್ಕೊಳ್ಳೋದಿದೆ. ಅವರ ಆದರ್ಶ ಜೀವನ ಇಂದಿನ ಸಮಾಜದಲ್ಲಿ ಮಾದರಿಯಾಗಿ ಕಂಡುಬರ್ತದೆ.
ಈ ಶಾಲೆಯಲ್ಲಿ ವರ್ಣಬೋಧನೆ, ಜೀವನ ಚಾತುರ್ಯ ಶಿಕ್ಷಣ ನೀಡುವುದು, ಮಾತಿನ ಚಿಕಿತ್ಸೆ, ಫಿಸಿಯೋಥೆರಪಿ, ನೃತ್ಯ, ಚಿತ್ರಕಲೆ, ಆಟ ಪಾಠಗಳು, ವೃತ್ತಿ ತರಬೇತಿಗಳನ್ನು ಬುದ್ಧಿಮಾಂದ್ಯ ಮಕ್ಕಳಿಗೆ ಕಲಿಸಲಾಗುವುದು. ವಿಕಲಚೇತನ ಮಕ್ಕಳನ್ನು ಶಾಲೆಯ ವಾಹನದಲ್ಲೇ ಅವರವರ ಮನೆಗೆ ಕಳುಹಿಸುತ್ತಾರೆ. ಮಾರುತಿರಾವ್ರವರು 1970ರಲ್ಲಿ ಘಾಟ ಬೋರಾಳ ಗ್ರಾಮದ ಕಮಲಾಬಾಯಿ ಅವರೊಂದಿಗೆ ವಿವಾಹವಾಗಿದ್ದಾರೆ. ಇವರ ಎಲ್ಲ ಸೇವೆಗಳ ಹಿಂದೆ ಪತ್ನಿಯ ಸಂಪೂರ್ಣ ಸಹಕಾರವಿದೆ. ಪುತ್ರನ ಅಗಲಿಕೆಯಿಂದ ಇಬ್ಬರೂ ಘಾಸಿಗೊಂಡರೂ ಜನಸೇವೆಯಲ್ಲಿ ಮಗನನ್ನು ಕಾಣಿ ಎಂದು ಪತ್ನಿ ಧೈರ್ಯ ತುಂಬುತ್ತಾರೆ.
ಇಂದಿಂದು ಇಂದಿಗೆ ನಾಳಿಂದು ನಾಳಿಗೆ ಎಂಬಂಥ ಮಹಾತ್ಮ ಬಸವಣ್ಣನವರ ಒಂದು ವಿಚಾರದಂತೆ ಇಂದಿನ ಕಾಯಕ ಮಾಡಿ ಆ ಕಾಯಕದಲ್ಲಿ ತನ್ನ ಉಪಜೀವನಕ್ಕಾಗಿ ಎಷ್ಟು ಬೇಕು ಅಷ್ಟನ್ನೇ ಇದಕ್ಕೆ ಇಕ್ಕೊಂಡು ಉಳಿದೆಲ್ಲ ತನ್ನ ಬಡ ರೋಗಿಗಳಿಗೆ ಸಮಾಜಕ್ಕಾಗಿ ಅರ್ಪಣೆ ಮಾಡ್ತಾರೆ.
ಇವರ ಸಾರ್ಥಕ ಸೇವೆ ಹುಡುಕಿಕೊಂಡು ಜಿಲ್ಲಾ ಮಟ್ಟದ ರಾಜ್ಯೋತ್ಸವ ಪ್ರಶಸ್ತಿ ಸೇರಿ ಹಲವಾರು ಸಂಘ ಸಂಸ್ಥೆಗಳು ಇವರ ಸೇವೆಯನ್ನು ಪ್ರಶಂಸಿಸಿ ಪ್ರಶಸ್ತಿಗಳ ಮಳೆಯನ್ನೇ ಸುರಿಸಿದ್ದಾರೆ. ಮಾರುತಿರಾವ್ ಅವರದ್ದು ನಿಸ್ವಾರ್ಥ ಸೇವೆ ಎಂಬುದರಲ್ಲಿ ಎರಡು ಮಾತಿಲ್ಲ. ಆದರೂ ಇವರ ಸೇವೆ ಬಗ್ಗೆ ಕೆಲವರು ಅಪಸ್ವರ ಎತ್ತಿ ದೂರನ್ನೂ ಸಹ ನೀಡಿದ್ದುಂಟು. ಕ್ಲಿನಿಕ್ ಮೇಲೆ ಸರ್ಕಾರಿ ಅಧಿಕಾರಿಗಳು ದಾಳಿ ಮಾಡಿ ಬೀಗ ಜಡಿದಿದ್ದರು. ವಿಚಾರಣೆಯ ನಂತರ ಸತ್ಯಾಂಶ ಹೊರಬಿತ್ತು. ನಂತರ ದಾಳಿ ಮಾಡಿದ ಅಧಿಕಾರಿಗಳೇ ನಿಮ್ಮ ಜನಸೇವೆಗೆ ನಾವೂ ಸಹಕಾರ ನೀಡುತ್ತೇವೆ ಎಂದು ಹೇಳಿ ಕ್ಲಿನಿಕ್ ತೆರೆಯಲು ಅಧಿಕಾರಿಗಳು ಅವಕಾಶ ಮಾಡಿಕೊಟ್ಟರು. ಇವರ ಸತ್ಯ ಶುದ್ಧ ಕಾಯಕಕ್ಕೆ ಇದು ಉದಾಹರಣೆಯಷ್ಟೇ. ತಂದೆ ಗುಂಡಪ್ಪ ಚಂದನಹಳ್ಳಿ ಹಾಗೂ ತಾಯಿ ಜ್ಞಾನಮ್ಮನವರ ಮಗನಾದ ಮಾರುತಿರಾವ್ ಚಂದನಹಳ್ಳಿಯವರು ಬೀದರ್ ಹಾಗೂ ಸುತ್ತಮುತ್ತಲಿನ ಹಳ್ಳಿಗಳ ಬಡ ರೋಗಿಗಳ ಆಶಾಕಿರಣ.
ರೋಗಿಗಳಿಗೆ ಇವರು ಸ್ವತಃ ದೇವರಿದ್ದಂತೆ. ತಮ್ಮ ಅಪರೂಪದ ಸೇವೆಯ ಮೂಲಕ ಜನಮನವನ್ನು ಗೆದ್ದ ವೈದ್ಯರು ಮಾರುತಿರಾವ್ ಚಂದನಹಳ್ಳಿ.